ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಗೆ ಸ್ವಾಗತ. ಇವತ್ತು ನಾವು ಅಧ್ಯಯನ ಮಾಡುವಂಥದ್ದು 6ನೇ ತರಗತಿಯ ಇತಿಹಾಸ ಸಮಾಜ ವಿಜ್ಞಾನ ಭಾಗ 1ನಲ್ಲಿ ಬರುವಂಥದ್ದು. ಇದು ನೋಡ್ತಾ ಇದ್ರಲ್ಲ, ಇತಿಹಾಸ ಇದೆ. ಅಧ್ಯಾಯ 1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಕುರಿತು ನಾವು ಇವತ್ತು ಅಧ್ಯಾಯವನ್ನು ಹೇಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಮಕ್ಕಳೇ. ಸೊ ಫುಲ್ ಕೇರ್ಫುಲ್ಲಿಂದ ನೋಡಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಎಲ್ಲ 6ನೇ ತರಗತಿಯಿಂದ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರ ಫಸ್ಟು ನಿಮಗೆ ಪಾಠದ ಪರಿಚಯ ಅನ್ನೋದು ಓದಿಕೊಳ್ಳೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಪಾಠದ ಪರಿಚಯ ನೋಡೋದಾದರೆ ಈ ಅಧ್ಯಾಯದಲ್ಲಿ ಇತಿಹಾಸದ ಅರ್ಥ ಪರಿಚಯಿಸಲಾಗಿದೆ, ಇತಿಹಾಸದ ಉಪಯೋಗಗಳನ್ನು ವಿವರಿಸಲಾಗಿದೆ, ಇತಿಹಾಸವನ್ನು ರಚಿಸಲು ಬಳಸಿಕೊಳ್ಳಲಾಗುವುದು ವಿವಿಧ ಆಧಾರಗಳ ಪಟ್ಟಿ ಮಾಡಲಾಗಿದೆ ಅಂತ ನಿಮಗೆ PT ಪರಿಚಯಲ್ಲಿ ನೋಡ್ಬೋದು. ಹಾಗೂ ಇತಿಹಾಸ ಕಾಲ ಮತ್ತು ಪ್ರಾಗೈತಿಹಾಸ ಕಾಲ ನಡುವೆ ವ್ಯತ್ಯಾಸವನ್ನು ತಿಳಿಯಲಾಗಿದೆ. ಹಳೆಯ ಶಿಲೆಯುಗ, ಮಧ್ಯ ಶಿಲೆಯುಗ ಮತ್ತು ನವಶಿಲೆಯುಗ ಹಾಗೂ ಲೋಹಗಳ ಯುಗ, ಮಾನವನು ಬದುಕಿನಲ್ಲಿ ಉಂಟಾದ ಬದಲಾವಣೆಯನ್ನು ಗುರುತಿಸಲಾಗಿದೆ. ಸಾಮರ್ಥ್ಯಗಳು ನೋಡೋದಾದರೆ, ಸಾಮರ್ಥ್ಯಗಳು ಇತಿಹಾಸದ ಪರಿಕಲ್ಪನೆ ಮೂಡಿಸುವುದು, ಇತಿಹಾಸದ ಮಹತ್ವವನ್ನು ಅರಿತುಕೊಳ್ಳುವುದು, ಇತಿಹಾಸದ ರಚನೆಯಲ್ಲಿ ಆಧಾರಗಳ ಪ್ರಾಂತ್ಯವನ್ನು ತಿಳಿದುಕೊಳ್ಳುವುದು, ಇತಿಹಾಸದ ವರ್ಗೀಕರಣದಲ್ಲಿ ಅಕ್ಷರಗಳ ಪಾತ್ರವನ್ನು ಅರಿತುಕೊಳ್ಳುವುದು. ಐದನೇದು ಶಿಲೆಯುಗದ ಹಂತದಲ್ಲಿ ಮತ್ತು ಪ್ರಮುಖ ನೆಲೆಗಳನ್ನು ಗುರುತಿಸುವುದು, ನಾಗರಿಕತಾ ಬೆಳವಣಿಗೆಯಲ್ಲಿ ಲೋಹಗಳ ಪಾತ್ರ ವಿಶ್ಲೇಷಣವಾಗಿದೆ. ನೋಡೋದಾದರೆ ಬನ್ನಿ, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇತಿಹಾಸ ಎಂದರೇನು ಅಂತ ನಿಮಗೆ ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಅದನ್ನು ಕೂಡ ನಿಮಗೆ ನೋಡ್ತಾ ಇರ್ಬೋದು. ಇವಾಗ ಸಿಲೆಬಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇತಿಹಾಸ ಎಂದರೆ ಇಲ್ಲಿ ನೀವು ಒಂದು ಈಸಿಯಾಗಿ ನೀವು ಮೆಥಡ್ನಲ್ಲಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೋದು. ಇಲ್ಲಿಂದ ಓದಿದರೆ ಈ ಹಿಂದೆ ನಡೆದು ಹೋದ ಸಂಗತಿ ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಅಂದರೆ ಹಿಂದೆ ಆಗುವುದನ್ನೆಲ್ಲ ನಡೆಯುವುದೇ ಇತಿಹಾಸ. ಇದು ಮನುಷ್ಯರ ನಡೆದ ಬಂದ ದಾರಿಯನ್ನು ಪರಿಚಯಿಸುತ್ತದೆ. ಆ ದಾರಿಯಲ್ಲಿ ಮಾನವರು ಸಫಲತೆ ಮತ್ತು ವಿಫಲತೆ ವಿವರಿಸುತ್ತದೆ. ಇತಿಹಾಸವನ್ನು ಘಟನೆಗಳನ್ನು ವಿವರಿಸಲಾಗಿದೆ. ಕಾಲ, ಸ್ಥಳ ಮತ್ತು ವ್ಯಕ್ತಿ ಕುರಿತು ನಿರ್ದಿಷ್ಟ ಮತ್ತು ಖಚಿತ ಹೊಂದಿದೆ. ಅಂದರೆ ಈ ಹಿಂದೆ ನಡೆದು ಹೋದ ಸಂಗತಿಗಳು ಕ್ರಮಬದ್ಧವಾಗಿ ಹೇಳುವುದು ಇತಿಹಾಸವಾಗಿದೆ. ಈ ಮನುಷ್ಯರು ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ. ನೋಡ್ರಿ, ಮನುಷ್ಯರು ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ. ಆ ದಾರಿಯಲ್ಲಿ ಮಾನವರ ಸಫಲತೆ ಮತ್ತು ವಿಫಲತೆ ವಿವರಿಸುತ್ತದೆ. ಇತಿಹಾಸ ಘಟನೆ ವಿವರಿಸುವಾಗ ಕಾಲ, ಸ್ಥಳ, ಈ ವ್ಯಕ್ತಿಯ ಕುರಿತು ನಿರ್ದಿಷ್ಟ ಮತ್ತು ಖಚಿತವನ್ನು ಹೊಂದಿರುತ್ತಾರೆ ಅಂದಿದ್ದಾರೆ. ಈ ಘಟನೆ, ಆ ಘಟನೆ ಯಾವಾಗ, ಎಲ್ಲಿ ಎಂಬುದು ನಡೆಯುತ್ತದೆ ಎಂಬುದನ್ನು ಸ್ಪಷ್ಟ ಇರುತ್ತದೆ. ಈ ಸ್ಪಷ್ಟತೆ ಇಲ್ಲವಾದರೆ ಇತಿಹಾಸ ಕಥೆಯನ್ನು ಹೋಗುತ್ತದೆ. ಇವೆಲ್ಲ ನಿಮಗೆ ಗೊತ್ತಾ ಇರ್ಬೋದು. ಇತಿಹಾಸ ನಡೆದು ಹೋಗೋ ಸಂಗತಿಗಳು ಇರುತ್ತದೆ ಮತ್ತು ಆ ಘಟನೆ ಯಾವಾಗಾಯಿತು, ಎಲ್ಲಿ ಆಯಿತು ಮತ್ತು ಯಾರಿಂದ ನಡೀತು ಅಂತ ಎಲ್ಲ ಇತಿಹಾಸದಲ್ಲಿ ನೀವು ನೋಡ್ಬೋದು. ಇವಾಗ ಸೆಕೆಂಡ್ ನೋಡೋದಾದರೆ, ಸೆಕೆಂಡ್ ಪೇಜಲ್ಲಿ ಕತೆ ಮತ್ತು ಇತಿಹಾಸಕ್ಕೆ ಇರುವ ವ್ಯತ್ಯಾಸ. ನೀವು ಕತೆ ಮತ್ತು ಇತಿಹಾಸ ಹೊಸ ವ್ಯತ್ಯಾಸ ನೀವು ಗಮನದಲ್ಲಿ ಇಟ್ಕೊಳ್ಬೇಕು.
ಕತೆ ಅಂದರೆ ಇಲ್ಲಿ ನೋಡ್ಬೋದು, ಕತೆ ಹೆಂಗಿರುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಒಂದನೊಂದು ಕಾಲದಲ್ಲಿ ಒಂದನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದನು, ಅವನೇ ಯುದ್ಧ ಮಾಡಿದನು. ಇದು ಕತೆ ರೂಪದಲ್ಲಿ. ಇತಿಹಾಸ ರೂಪದಲ್ಲಿ ಹೇಗಿರುತ್ತೆ ಅಂದರೆ, ಸಾಶಾಪು 2061ರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ಯುದ್ಧವನ್ನು ಮಾಡಿದನು. ಇಲ್ಲಿ ನಿಮಗೆ ಏನು ಅರ್ಥ ಆಗ್ತದೆ ಅಂದರೆ, ಕತೆ ಅಂದು ನಾವು ಏನು ಕಥೆಯಲ್ಲಿ ನಾವು ಏನು ಇಸ್ವಿಗಳು ಮತ್ತು ಊರುಗಳು ಯಾವುದು ಹೇಳಲ್ಲ, ಹೇಳ್ತೀವಿ ಆದರೆ ಈ ಥರ ಹೇಳಲ್ಲ. ಇಲ್ಲಿ ನಿಮಗೆ ಕೆಳಗೆ ನೋಡ್ತಾ ಇರ್ಬೋದು, ಇಸ್ವಿ ಮುಖಾಂತರ ಇಸ್ವಿ ಮತ್ತು ಕಾಲ ಮತ್ತು ರಾಜರ ಕುರಿತು ಎಲ್ಲ ಹೇಳಿದ್ದೀವಿ. ಇಲ್ಲಿ ಸಾಶಪ್ಪು ಅಂದರೆ ಎಲ್ಲ ನಿಮಗೆ ಇಸ್ವಿ ನೆನಪಿನಲ್ಲಿ ಇಟ್ಕೊಳ್ಬೋದು. 2060, 2000 ಅಂತ ಇದ್ದೀನಿ. 261ರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನ ಕಳಿಂಗವನ್ನು ಮಾಡಿದನು. ನೋಡ್ಬೋದು. ಇಷ್ಟು ನಿಮಗೆ ಗೊತ್ತಾಗಿದೆ. ಆ ಕತೆ ಮತ್ತು ಇತಿಹಾಸದ ನಡುವೆ ವ್ಯತ್ಯಾಸ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇತಿಹಾಸ ಏಕೆ ಬೇಕು? ಮಕ್ಕಳೇ, ನೀವು ಒಮ್ಮೆ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ. ಇತಿಹಾಸ ಏಕೆ ಬೇಕಂತ ನೀವು ನೋಡ್ಕೊಳ್ಬೋದು. ಮಕ್ಕಳೇ, ನೀವು ಒಮ್ಮೆ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ ಎಂದುಕೊಳ್ಳಿರಿ, ಏನಾಗುತ್ತೆ? ಬೆಂಕಿ ಸುಡುತ್ತದೆ ಅಲ್ವಾ? ಅಂದರೆ ನೀವು ಒಂದು ಬೆಂಕಿ ಮುಟ್ಟಿದರೆ, ಬೆಂಕಿಯ ಜ್ವಾಲೆಯನ್ನು ಮುಟ್ಟಿದರೆ ಸುಡುತ್ತದಿಲ್ಲ ಅಂತ ನೀವು ಎಂದು ವಿಚಾರ ಮಾಡ್ಕೊಳ್ಳಿ. ಇದುವೇ ಅನುಭವ. ಮತ್ತೊಮ್ಮೆ ನೀವು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಾ? ಇಲ್ಲ. ಒಂದು ಸಲ ನಿಮಗೆ ಸುಟ್ಟದ ನಂತರ ಮತ್ತೊಮ್ಮೆ ಮುಟ್ತೀರಾ? ಇಲ್ಲ, ಮುಟ್ಟಲ್ಲ. ಯಾಕಂದರೆ ನಿಮಗೆ ಬೆಂಕಿ ಸುಟ್ಟಿಡುತ್ತದೆ. ಇದುವೇ ಅದನ್ನು ನೋಡ್ಕೊಳ್ಬೋದು. ಇದುವೇ ಅನುಭವ. ಮತ್ತೊಮ್ಮೆ ನೀವು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಾ? ಇಲ್ಲ. ಏಕೆಂದರೆ ಈ ಮೊದಲು ಬೆಂಕಿಯ ಸುಟ್ಟ ಅನುಭವ ನಿಮಗೆ ಅಲ್ಲವೇ? ಹೌದು. ಇದನ್ನೇ ನೆನಪು ಅಥವಾ ಜ್ಞಾಪಕ ಶಕ್ತಿ ಇಲ್ಲವೇ? ಅಂದರೆ ನಿಮಗೆ ಒಂದು ಸಲ ಆಗಿದೆ, ಘಟನೆ ಆಗಿದೆ, ಅದನ್ನು ನೀವು ನೆನಪಿನಲ್ಲಿ ಇಟ್ಕೋತೀರಾ, ಮತ್ತು ಅದು ಇನ್ನೊಂದು ನೆನಪು ಮಾಡ್ಕೊಳ್ಳೋದು, ಮತ್ತು ನೆಕ್ಸ್ಟ್ ನೀವು ಅದಕ್ಕೆ ಪ್ರಯತ್ನ ಮಾಡಲ್ಲ. ಜ್ಞಾಪಕ ಶಕ್ತಿ ಇಲ್ಲವೇ ಸ್ಮರಣ ಶಕ್ತಿ ಎಂದು ಕರಿತೇವೆ. ಒಂದು ವೇಳೆ ಮನುಷ್ಯರಿಗೆ ಸ್ಮರಣ ಶಕ್ತಿ ಇಲ್ಲದೆ ಹೋದರೆ ಏನು ಮಾಡ್ತಿದ್ರು? ಮಾಡಿದ ತಪ್ಪುಗಳೇ ಮತ್ತೆ ಮಾಡ್ತಿದ್ರು ಇಲ್ಲವೇ? ಅದರಿಂದ ಮಾನವ ಪ್ರಗತಿ ಸಾಧ್ಯವಿಲ್ಲ. ಅಂದರೆ ಮನುಷ್ಯನಿಗೆ ಸ್ಮರಣ ಶಕ್ತಿ ಇಲ್ಲದಿದ್ದರೆ ಅದು ಏನಾಗುತ್ತೆ ಅಂತ ನಿಮಗೆ ನೋಡ್ಬೋದು ಇವಾಗ. ಹಾಗಾದರೆ ಮನುಷ್ಯರಿಗೆ ಪ್ರಗತಿಯ ಸ್ಮರಣೆಯ ಶಕ್ತಿ ಇದ್ದಂತೆ ಒಂದು ಸಮಾಜದ ಅಥವಾ ಒಂದು ದೇಶದ ಪ್ರಗತಿಗೆ ಸ್ಮರಣ ಶಕ್ತಿ ಇಲ್ಲಬೇಕೆಂದು ಹೌದು, ಇರಬೇಕು. ಹಾಗಾದರೆ ಯಾವ ಸಮಾಜಕ್ಕೂ ಅಥವಾ ದೇಶಕ್ಕೆ ಇರ್ಬೋದು ಸ್ಮರಣ ಶಕ್ತಿಯಾಗಿದೆ. ಇತಿಹಾಸದ ಪಿತಾಮಹ ಯಾರಂದರೆ ನಿಮಗೆ ಹೆರೋಡಾಟಸ್ ಅಂತ ನಿಮಗೆ ನೋಡ್ಕೊಳ್ಬೋದು. ಹೆರೋಡೋಟಸ್ ಅಂತ ಇವ್ರನ್ನೆಲ್ಲೂ ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ಇತಿಹಾಸ ಹೌದು, ಮನುಷ್ಯನಿಗೆ ಸ್ಮರಣ ಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಅಷ್ಟೇ ಏಕೆ ಈ ಜಗತ್ತನ್ನೇ ಇತಿಹಾಸವೇ ಸ್ಮರಣೆಯಾಗಿದೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯದು ಮತ್ತು ತೀರ್ಪುಗಳಿಂದ ಅನುಭವಿಸಿದೆ. ಸುಖ ದುಃಖಗಳು, ತೊಂದರೆಗಳು ತಿಳಿಯುತ್ತದೆ. ಅಲ್ಲದೆ ಮುಂದಿನ ತೀರ್ಪುಗಳನ್ನು ಕೈಗೊಳ್ಳುವಾಗ ಎಚ್ಚರಿಸುವುದು. ಇತಿಹಾಸದಲ್ಲಿ ನಮ್ಮ ಪೂರ್ವಿಕರ ತತ್ವ ಆದರ್ಶಗಳನ್ನು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳು ಮಾದರಿಯಲ್ಲಿ ದಾರಿದೀಪ ಆಗುತ್ತದೆ. ಅವರು ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನ ನಂತರ ಪೀಳಿಗೆಗಳನ್ನು ಸ್ಫೂರ್ತಿಯಾಗುತ್ತದೆ. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವ ಇತಿಹಾಸವನ್ನು ಮೂಡಿಸುತ್ತದೆ.
ನಿಮಗೆ ಗೊತ್ತಾಗಬಹುದು, ಓದ್ಕೊಳ್ಳಿ. ಮತ್ತು ನೆಕ್ಸ್ಟ್ ಪೇಜ್ ನೋಡೋದಾದರೆ, ಇತಿಹಾಸ ಹೇಗೆ ರಚಿಸಬೇಕೆಂಬುದು ಮೊಟ್ಟ ಮೊದಲು ತೋರಿಸಿಕೊಟ್ಟರು ಗ್ರೀಕ್ ದೇಶದ ಹೆರೋಡಾಟಸ್. ಆದ್ದರಿಂದ ಇವರನ್ನು ಇತಿಹಾಸ ಪಿತಾಮಹ ಎಂದು ಕರೆಯುತ್ತಾರೆ. ಇತಿಹಾಸ ಹೇಗೆ ರಚಿಸಬೇಕೆಂತ ಮೊಟ್ಟ ಮೊದಲ ತಿಳಿಸಿಕೊಟ್ಟರು ನಮ್ಮ ಹೆರೋಡಾಟಸ್ ಇತಿಹಾಸ ಪಿತಾಮಹ ಆಗಿದ್ದಾರೆ. ಆಧಾರಗಳು ನೋಡೋದಾದರೆ, ಆಧಾರಗಳು ಇತಿಹಾಸ ಆಧಾರ ನೋಡೋದಾದರೆ, ಇತಿಹಾಸವನ್ನು ರಚಿಸುವ ಇತಿಹಾಸಕಾರ ಎನ್ನುತ್ತಾರೆ. ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ಳುವ ಆದ್ದರಿಂದ ಮತ್ತು ಖಚಿತವಾಗಿ ಸಾಕ್ಷಿದಾರಗಳನ್ನು ಬಳಸಿಕೊಳ್ಳುತ್ತದೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಎಂದು ಹೇಳಲಾಗುವುದು. ಇತಿಹಾಸದ ಆಧಾರಗಳು ಪ್ರಮುಖವಾಗಿ ಎರಡು ವಿಧಗಳು ನೋಡ್ತೀವಿ. ಒಂದು ಸಾಹಿತ್ಯ ಆಧಾರ ಮತ್ತು ಒಂದು ಪುರಾತನ. ಇತಿಹಾಸ ಆಧಾರಗಳಲ್ಲಿ ಎರಡು ವಿಧಗಳು ನೋಡ್ಬೋದು. ಒಂದನೇದು ಸಾಹಿತ್ಯ ಆಧಾರ ಮತ್ತು ಎರಡನೇದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರ ಎಂದರೆ ಏನು ಅಂತ ನೋಡೋಣ, ಅದರ ಬಗ್ಗೆ ಚರ್ಚೆ ಮಾಡೋಣ ಇವಾಗ ನೋಡಿ. ಸಾಹಿತ್ಯ ಆಧಾರ ಎಂದರೆ ಇತಿಹಾಸದ ಹಿನ್ನೆಲೆ. ಸಾಹಿತ್ಯ ಅಂದರೆ ಬರವಣಿಗೆ, ಸಾಹಿತ್ಯ ಅಂದರೆ ಬರವಣಿಗೆ ರೂಪ ನಿಮಗೆ ನೋಡ್ಕೊಳ್ಬೋದು. ಸಾಹಿತ್ಯದ ಬಗ್ಗೆ ನಾವು ಇವಾಗ ಚರ್ಚೆ ಮಾಡ್ತಾ ಇದ್ದೀವಿ. ಸಾಹಿತ್ಯ ಹಿನ್ನೆಲೆ, ಸಾಹಿತ್ಯ ಅಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳನ್ನು ಎರಡು ವಿಧವನ್ನು ನೋಡ್ತೇವೆ. ಒಂದು ಲಿಖಿತ ಸಾಹಿತ್ಯ, ಎರಡನೇದು ಮೌಖಿಕ ಸಾಹಿತ್ಯ. ಇಲ್ಲಿ ಸಾಹಿತ್ಯದಲ್ಲಿ ನಿಮಗೆ ಎರಡು ವಿಧಗಳು ನೋಡ್ಕೊಳ್ಬೋದು. ಅವುಗಳಲ್ಲಿ ಯಾವುದಂದರೆ ಸಾಹಿತ್ಯ ಮತ್ತು ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧಗಳು ನಾವು ನೋಡ್ಬೋದು. ಲಿಖಿತ ಸಾಹಿತ್ಯವನ್ನು ವಿದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯಗಳನ್ನು ವಿಂಗಡಿಸಲಾಗಿದೆ. ಅಂದರೆ ಲಿಖಿತ ಅಂದರೆ ಬರವಣಿಗೆ ರೂಪ ಅಂತ ಅನ್ಕೊಳ್ಬೋದು. ಲಿಖಿತ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯಗಳಿಂದ ವಿಂಗಡಿಸಲಾಗಿದೆ. ಮತ್ತು ಲಿಖಿತ ಸಾಹಿತ್ಯದಲ್ಲಿ ಮತ್ತು ನಿಮಗೆ ಎರಡು ವಿಧಗಳು ಕಂಡು ಬರ್ತವೆ. ಅವುಗಳೆಂದರೆ ಈ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯಗಳನ್ನು ಮತ್ತೆ ಎರಡು ಬಂದ್ಬಿಡುತ್ತೆ. ಮೌಖಿಕ ಸಾಹಿತ್ಯ ಅಂದರೆ ಮೌಖಿಕ ಸಾಹಿತ್ಯದಲ್ಲಿ ನಿಮಗೆ ಜಾನಪದ, ಗೀತೆ ಮತ್ತು ಕತೆ, ಲಾವಣೆ ಮತ್ತು ಇಂತಹ ಮೊದಲಾದವು ಒಳಗೊಂಡಿರ್ತದೆ. ಲಿಖಿತ ಸಾಹಿತ್ಯ ರಚಿಸುವುದು ಅಕ್ಷರತರಾದರೆ ಮೌಖಿಕ ಸಾಹಿತ್ಯ ರಚಿಸುವುದು ಅನಕ್ಷರವಾಗಿರ್ತದೆ. ಇವಾಗ ಸಾಹಿತ್ಯ ಆಧಾರಗಳ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತೀವಿ. ಇವಾಗ ಪುರಾತತ್ವ ಆಧಾರಗಳು ನೋಡೋದಾದ್ರೆ ಸಾಹಿತ್ಯ ಆಧಾರದಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಲಿಖಿತ ಸಾಹಿತ್ಯ, ಒಂದು ಮೌಖಿಕ ಸಾಹಿತ್ಯ. ಮತ್ತು ಲಿಖಿತ ಸಾಹಿತ್ಯದಲ್ಲಿ ನಿಮಗೆ ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ ಬರ್ತವೆ. ಮತ್ತು ಮೌಖಿಕ ಸಾಹಿತ್ಯದಲ್ಲಿ ಜಾನಪದ, ಗೀತೆ, ಕತೆ, ಲಾವಣಿಗಳು ನೀವು ನೋಡಿದಿರಲ್ಲ. ಇವಾಗ ಪುರಾತತ್ವ ಆಧಾರಗಳ ಕುರಿತು ನಾವು ಚರ್ಚೆ ಮಾಡೋಣ. ಹಿಂದೆ ಮಾನವರು ನಿರ್ಮಿಸಿದ ಪುರಾತತ್ವ ಆಧಾರಗಳ ಕುರಿತು ನಾವು ನೋಡೋದಾದರೆ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳು, ಅವಶೇಷಗಳು, ಪುರಾತತ್ವ ಆಧಾರಗಳನ್ನು ಭೂಮಿಗೆ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಉತ್ಖನನ ಮೂಲಕ ಹೊರತೆಗೆಯಲಾಗುವುದು. ಪುರಾತತ್ವ ಆಧಾರಗಳ ವ್ಯಾಪ್ತಿಗೆ ಮಡಿಕೆ, ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳನ್ನು ನಾವು ಒಳಗೊಂಡಿರ್ತೇವೆ. ಇವಾಗ ಸಾಹಿತ್ಯ ಆಧಾರ ನೋಡಿದ್ವಿ. ಇವಾಗ ಪುರಾತತ್ವ ಆಧಾರಗಳ ಬಗ್ಗೆ ನಾವು ನೋಡೋಣ. ಹಿಂದೆ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತು ಅವಶೇಷಗಳು ಪುರಾತತ್ವ ಆಧಾರ ಭೂಮಿ ಒಳಗೆ ಹುದುಗಿ ಹೋಗಿರುವುದು ಅವಶ್ಯಕ ಉತ್ಖನನ ಮೂಲಕ ಹೊರತೆಗೆಯಲಾಗುವುದು. ಪುರಾತತ್ವ ಆಧಾರ ವ್ಯಾಪ್ತಿಗೆ ಮಡಿಕೆ, ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು ಮತ್ತಿತರ ಅವಶೇಷಗಳನ್ನು ಒಳಪಡಿಸಿದೆ.
ಉತ್ಖನನ ಎಂದರೇನು ಇಲ್ಲಿ ನೋಡ್ತಿರ್ಬೋದು. ಉತ್ಖನನ ಎಂದರೇನು ನಿಮಗೆ ಬ್ರ್ಯಾಕೆಟ್ನಲ್ಲಿ ಇದೆ, ಸ್ವಲ್ಪ ಇದು ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳಿ. ಉತ್ಖನನ ಎಂದರೆ ಮಾನವನು ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆ ಹೊರತೆಗೆಯಲು ನಡೆಸುವ ವೈಜ್ಞಾನಿಕ ಭೂಅಗತೆ. ಬ್ರಷ್, ಕರಣಿ, ಚಾಕು, ಮರದ ದಬ್ಬಾಳತೆ ಮುಂತಾದ ಸಾಧನಗಳು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾ ಆ ಮಣ್ಣಿನ ಸಿಗುವ ಮಡಿಕೆ, ಚೂರು, ನಾಣ್ಯಗಳು, ಮಣಿ, ಹರಳು, ಎಲುಬು ಮುಂತಾದ ಅವಶೇಷಗಳು ಹೊರತೆಗೆಯುವುದೇ ಅಧ್ಯಯನ ಒಳಪಡಿಸಿದೆ. ಉತ್ಖನನ ಎಂದರೆ ಒಂದು ಭೂಮಿಯಿಂದ ಅಗೆದು ತೆಗೆಯುವುದು ನಿಮಗೆ ಹೊರಗೆ ಗೊತ್ತಾಗಿದೆ. ಭೂಮಿಯನ್ನು ಕೆದರಿ ಭೂಮಿಯಲ್ಲಿ ಸಿಗುವುದಂತೂ ನೋಡೋದಾದರೆ ನಿಮಗೆ ಚೂರು ಸಿಗ್ಬೋದು, ನಾಣ್ಯಗಳು ಸಿಗ್ಬೋದು, ಮಣೆ, ಹರಳು, ಎಲುಬು ಮುಂತಾದ ಸಿಗುವುದನ್ನೇ ಉತ್ಖನನ ಎಂದು ನಾವು ಅಧ್ಯಯನ ಮಾಡಿದ್ದೀವಿ. ಇವಾಗ ಇಲ್ಲಿ ನಿಮಗೆ ಒಂದು ಚಾರ್ಟು ಕೂಡ ಇರುತ್ತೆ, ಅದು ನೋಡ್ಕೊಳ್ಬೋದು. ಇತಿಹಾಸ ಆಧಾರದಲ್ಲಿ ನಿಮಗೆ ಇದು ಗೊತ್ತಾಗಿದೆಯಲ್ಲ, ಇಲ್ಲಿ ಒಂದ್ಸಲ ನೋಡ್ಕೊಳ್ಳಿ. ಸಾಹಿತ್ಯ ಆಧಾರದಲ್ಲಿ ನಿಮಗೆ ಬರುವಂಥದ್ದು ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ ಅಂತ ನಾವು ನೋಡಿದ್ದೀವಿ. ಸಾಹಿತ್ಯ ಆಧಾರದಲ್ಲಿ ಅದರಲ್ಲಿ ದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂತ ನಾವು ನೋಡಿದ್ವಿ. ಮೌಖಿಕ ಸಾಹಿತ್ಯದಲ್ಲಿ ನಿಮಗೆ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ನೋಡಿದ್ದೀವಿ. ಮತ್ತು ಪುರಾತತ್ವ ಆಧಾರಗಳಲ್ಲಿ ನಿಮಗೆ ಮತ್ತೆ ಇದರಲ್ಲಿ ಪುರಾತತ್ವ ಭೂಮಿಯನ್ನು ಅಗೆದು ತೆಗೆದು ಸಿಗುವಂತಹ ವಸ್ತುಗಳೇ ಪುರಾತತ್ವ ಆಧಾರವಾಗಿದೆ. ಅದರಲ್ಲಿ ಭೂಮಿಯಲ್ಲಿ ಸಿಗುತ್ತದಲ್ಲ ಅದೇನು ನಿಮಗೆ ನೋಡ್ಕೊಳ್ಬೋದು. ಸ್ಮಾರಕಗಳು, ನಾಣ್ಯಗಳು ಮತ್ತು ಶಾಸನಗಳು, ಈ ಥರ ಅವಶೇಷಗಳು ನಿಮಗೆ ಪುರಾತತ್ವ ಆಧಾರದಲ್ಲಿ ಬಂದ್ಬಿಡುತ್ತೆ. ಇವಾಗ ನಾವು ಪುರಾತತ್ವದ ನೋಡಿದ್ದೀವಿ. ಇವಾಗ ಇತಿಹಾಸ ಕಾಲಗಣನೆ ನೋಡೋಣ. ಇತಿಹಾಸ ಕಾಲಗಣನೆ ನೋಡೋದಾದರೆ ಇತಿಹಾಸದಲ್ಲಿ ಕಾಲಗಣನೆ ಸಾಶ ಅಂದರೆ ನೋಡೋದಾದರೆ ಕಾಲಗಣನೆ ಮಹತ್ವಪೂರ್ಣ ದಿನದಿಂದ ಆರಂಭಿಸಲಾಗಿದೆ ಅಂತ ಕಾಲಗಣನೆ ಶಕೆ ಎನ್ನುತ್ತೇವೆ. ಕಾಲಗಣನೆ ಶಕೆ ಎನ್ನುತ್ತೇವೆ. ಸಾಶ ಅಂದರೆ ಯೇಸು ಕ್ರಿಸ್ತನು ಬದುಕಿದ ಕಾಲಾವಧಿ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುವುದು. ಅಂದರೆ ಸಾಶ ಅಂದರೆ ನೀವು ಇದನ್ನು ನೆನಪಿನ ಇಟ್ಕೊಳ್ಳಿ. ಸಾಶ ಅಂದರೆ ಏನಂತ ನೀವು ಕನ್ಫ್ಯೂಸ್ನಲ್ಲಿರ್ಬೋದು, ಅದೇನಿರಲ್ಲ, ನೀವು ನೋಡ್ಕೊಳ್ಳಿ. ಸಾಶ ಅಂತ ನಿಮಗೆ ನೋಡಿರ್ತೀರ, ವಿಶ್ವದಲ್ಲಿ ಬರ್ತವೆ. ಸಾಶ ಅಂದರೆ ಕಾಲಗಣನೆ ಮಹತ್ವಪೂರ್ಣ ದಿನದಿಂದ ಆರಂಭಿಸಲಾಗಿದೆ ಅಂತ ಕಾಲಗಣನೆ ಶಕೆ ಎನ್ನುತ್ತೇವೆ. ಸಾಶ ಯೇಸು ಕ್ರಿಸ್ತನು ಬದುಕಿದ ಕಾಲಾವಧಿ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗಿದೆ. ವಿಜಯನಗರ ಸಾಮ್ರಾಜ್ಯ ಸಾಶ 1336ರಲ್ಲಿ ಸ್ಥಾಪನೆಯಾಗಿದೆ ಎಂದಿದ್ದಾರೆ. ಅದು ಸ್ಥಾಪನೆಯಾಗಿ ಯೇಸುವಿನ ವರ್ಷದಿಂದ 1336 ವರ್ಷಗಳು ಕಳೆದವು ಎಂದು ಅರ್ಥ. ಕಾಲಗಣನೆ ಇನ್ನಿತರ ಶಕೆಗಳು ಮಾಡ್ತಾರೆ. ಶಾಂತಿವಾಹನರ, ಗುಪ್ತ, ವಿಕ್ರಮ, ಹಿಜರು ಇನ್ನು ಮುಂತಾದ ಶಕೆಗಳು ಸಾಮಾನ್ಯವಾಗಿ ರೂಢ ಇತಿಹಾಸದಿಂದ ರೂಪಣೆಯಲ್ಲಿದ್ದು ಸಾಮಾನ್ಯ ಶಕ ಮತ್ತು ಎಂಬುದನ್ನು ರೂಢಿಯಲ್ಲಿದ್ದಾವೆ. ನೋಡೋದಾದರೆ ನೋಡ್ಬೋದು. ಮತ್ತು ಇತಿಹಾಸ ನಿರೂಪಣೆ ಸಾಮಾನ್ಯ ಶಕೆ ಎಂದು ನಾವು ರೂಢಿಯಲ್ಲಿದ್ದವು. ಮತ್ತು ನೋಡೋದಾದರೆ ಇತಿಹಾಸದ ಇದು ಇತಿಹಾಸ ಇದೊಂದು ಶತಮಾನದಿಂದ 100 ವರ್ಷ ಸಾಮಾನ್ಯ ಶಕ. ಒಂದು ಶತಮಾನ ಅಂದರೆ 100 ವರ್ಷಗಳು. ಅಂದರೆ ಒಂದು ಶತಮಾನ ಅಂತೀವಲ್ಲ, ಒಂದು ಶತಮಾನ ಅಂದರೆ 100 ವರ್ಷ, 100 ವರ್ಷ ಆಗುತ್ತೆ ಒಂದು ಶತಮಾನ ಅಂದರೆ. ಸಾಮಾನ್ಯವಾಗಿ 21ನೇ ಶತಮಾನದಲ್ಲಿ ನಾವು ಇದ್ದೀವಿ ಇವಾಗ. 21ನೇ ಶತಮಾನದಲ್ಲಿ 21ನೇ ಶತಮಾನ ಅಂದರೆ ಯಾವುದಂದರೆ 2000, ಇದು ಅಂದರೆ 2001ರಿಂದ 2100ರವರೆಗೆ ಒಂದು ಶತಮಾನ ಆಗುತ್ತೆ. ಇವಾಗ ನಾವು ಸದ್ಯಕ್ಕೆ 21ನೇ ಶತಮಾನದಲ್ಲಿದ್ದೀವಿ.
ಕಾಲಗಣನೆ ವಿಚಾರದಲ್ಲಿ ಶಕೆಗಳು ಹೆಚ್ಚಿನ ವಿವರಗಳು ಅಂತರ್ಜಾಲದಿಂದ ಸಂಗ್ರಹಿಸಿ ಪಟ್ಟಿ ಮಾಡಿದ್ದೇವೆ. ಸಾಮಾನ್ಯ ಪೂರ್ವ ಶತ ಅಂದರೆ 3ನೇ ಶತಮಾನ, 2ನೇ ಶತಮಾನ, 300, 200, 1ನೇ ಶತಮಾನ. ಯೇಸು ಬದುಕಿದ ಕಾಲಾವಧಿ ನಿರ್ದಿಷ್ಟ ವರ್ಷಗಳು 1ನೇ ಶತಮಾನ 0. ಮತ್ತು ಸಾಮಾನ್ಯ ಶಕ ಅಂದರೆ 2ನೇ ಶತಮಾನ 100, 3ನೇ ಶತಮಾನ 200 ನೋಡ್ಬೋದು. ಇಸ್ವಿಗಳು ಮಾನವನ ಪ್ರಗತಿಗೆ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತದೆ. ಘಟನೆಗಳು ನಡೆದ ಕಾಲಕ್ರಮ ತಿಳಿಸುವುದು ಇಸ್ವಿಗಳ ಸೂಚಿಸದೆ ಉದ್ದೇಶವಾಗಿದೆ. ಇಸ್ವಿಗಳನ್ನು ಕಂಠಪಾಠ ಮಾಡೋದಕ್ಕಾಗಿ ಮಾತ್ರ ಹೇಳಲಾಗಿದೆ. ಇಸ್ವಿಗಳು ಕಂಠಪಾಠ ಮಾಡೋದಕ್ಕೆ ಹೇಳಲಾಗಿದೆ. ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗಿದೆ. ಸೊ ನಿಮಗೂ ಕೂಡ ಬೋರ್ ಆಗುತ್ತೆ, ಆ ಥರ ಮಾಡ್ಬೋದು. ಮತ್ತು ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಇವಾಗ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆರಂಭಿಕ ಸಮಾಜವನ್ನು ಕುರಿತು ನೋಡ್ತೀವಿ. ಇವತ್ತು ನಿಮಗೆ ನೋಡಿದಿರಲ್ಲ, ಎಲ್ಲ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ, ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಯಾವುದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಗೈಸ್. ಸೊ ಮತ್ತು ನಿಮ್ಮೆಲ್ಲ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡುತ್ತಾರೆ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.